ಸರ್ ನಮಸ್ತೆ ನಮಸ್ತೆ ನಮ್ಮ ಹೆಸರು ಸರ್ ನಂದು ಸುದೇಶ್ ಆ ಸೂಪರ್ ಸರ್ ಈಗ ಇದೆಲ್ಲ ಎಷ್ಟು ವರ್ಷದ ತೋಟ ಸರ್ ವರ್ಷದ ಈ ತೋಟದಲ್ಲಿ ಮುಂಚೆ ನಮ್ಮ ಸ್ವದೇಶಿ ಗೊಬ್ಬರ ಬಳಸೋಕೆ ಮುಂಚೆ ಏನೆಲ್ಲ ಪ್ರಾಬ್ಲಮ್ ಇತ್ತು ಬಳಸಿದ ಮೇಲೆ ಏನ್ ನಿಮಗೆ ಒಳ್ಳೇದು ಅನಿಸ್ತಾ ಇದೆ ಸರ್ ಬಳಸೋದಕ್ಕೆ ಮುಂಚೆ ಸ್ವಲ್ಪ ಇದು ಫರ್ಟಿಲೈಸರ್ ಬಿಟ್ಟು ಒಂದು ನಾಲ್ಕು ವರ್ಷ ಆಯಿತು ಡಾಕ್ಟರ್ ಹಾಕಿದ್ದೇವೆ ಅದರಲ್ಲಿ ದೊಡ್ಡ ರಿಸಲ್ಟ್ ಬರಲಿಲ್ಲ ಓಕೆ ಈಗ ಒಂದು ಮೂರು ತಿಂಗಳಾಯಿತು ಓಕೆ ಇದಕ್ಕೆ ಹಾಕಿ ಓಕೆ ಹಾಗೆ ಸ್ವಲ್ಪ ಇಂಪ್ರೂವ್ ಎಲ್ಲ ಕಾಣ್ತಾ ಉಂಟು ಓಕೆ ಈ ಮರದ ಬಗ್ಗೆ ಏನು ಹೇಳ್ತೀರಾ ಸರ್ ಈ ಮರದ ಬಗ್ಗೆ ಅದು 40 ವರ್ಷದ್ದು ಆ ಇದು ನಲವತ್ತು ವರ್ಷದ ಮರ ಇದಕ್ಕೆ ಇದಕ್ಕೆ ಬಂದಿರೋ ರಿಜಲ್ಟ್ ಸುಳಿ ರೋಗ ಬಂದಿದೆ ಹೌದು ಈಗ ನೀವು ಇದು ಬರ್ತದೆ ಅನ್ಕೊಂಡಿದ್ರ ನಿಜವಾಗಿ ಕಡಿಲಿಕ್ಕೆ ಇಲ್ಲ ಕಡಿಲಕ್ಕೆ ಒಂದು ಗಿಡ ಹಾಕಿದೆ ಹಾ ಹಾ ಓ ಕಡಿಲಕ್ಕೆ ಹೌದು ನೋಡಿ ಇದು ಕೆಳಗೆ ನೋಡುವಾಗ ನೋಡಬಹುದು ಸಣ್ಣದ ಅರ್ಧ ಫೀಟ್ದ್ದು ಮತ್ತೆ ಮ ಒಂದು ಫೀಟ್ 3 ಫೀಟ್ ಎಲೆ ಇದೆ ಹೌದು ಇದಾದ ಎರಡು ಎಲೆ ಬಂದಿದೆ ಹೆಚ್ಚು ಕಮ್ಮಿ ಚಿಕ್ಕಮಲ್ಲಿ ಇಲ್ಲಿಂದ ನೋಡೋ 2 1/2 ಫೀಟ್ ಒಂದು ರೆಡಿ ಆಗಿದೆ ಬುಡದಲ್ಲಿ ಗಿಡ ಹಾಕಿದಿರಾ ಓಹೋ ನೋಡಿ ರೈತ್ರ ಈ ಬುಡದಲ್ಲಿ ಗಿಡ ಹಾಕಿದ್ದಾರೆ ಸರ್ ಆದರೆ ಇದು ಉಳಿತು ಇದು ನಲವತ್ತು ವರ್ಷದ ಮರ ಸಾಧಾರಣವಾಗಿ ಈ ತರ ಸುಳಿ ರೋಗ ಬಂದಿರೋ ಉಳಿದಿರೋ ದಾಖಲೆ ಇದೆಯಾ ಅದೇ ಅದು ಕಡಿವಾ ಪರಿಸ್ಥಿತಿ ಇತ್ತು ಆಹಾ ಇದು ಬಂತು ಇದು ನಮ್ಮ ದೇಶದ ಗೊಬ್ಬರ ಗೊಬ್ಬರ ನಮ್ಮ ದೇಶದ ರೈತರಿಗೆ ನಮ್ಮ ದೇಶದ ಮಣ್ಣಿಗೆ ಜಗತ್ತಿನಲ್ಲಿ ಯಾರಿಂದನೂ ಗೊಬ್ಬರ ಕೊಡಕ್ ಆಗಲ್ಲ ನಮ್ಮ ದೇಶದವ್ರು ಮಾತ್ರ ಕೊಡಕ್ ಸಾಧ್ಯ ಅಂದ್ರೆ ನೀವು ಸೆಲೆಕ್ಟ್ ಮಾಡಿದಿರಿ ಈ ಗೊಬ್ಬರ ನಿಜವಾಗ್ಲೂ ನಿಮಗೆ ಹ್ಯಾಂಡ್ ಸಾಫ್ಟ್ ಸರ್ ದೇಶದ ಗೊಬ್ಬರ ಬಳಸಿದ್ರಿ ಸ್ವದೇಶಿ ಅಂತ ಇರುವಾಗುತ್ತೂಹಲ್ಲ ತುಂಬಾ ಖುಷಿಯಾಗಿದೆ ತುಂಬಾ ಮೈ ಜುಮ್ಮ ಅನ್ನ ನನಗೆ ಎಲೆ ಚುಕ್ಕಿ ಫುಲ್ ಇತ್ತು ಎಲೆ ಬರುವ ಎಲೆಗಳು ಅದ್ಭುತವಾಗಿದೆ ಎಲೆ ಚುಕ್ಕಿ ರೋಗ ಮುಂಚೆ ಎಷ್ಟು ಪ್ರಮಾಣದಲ್ಲಿ ಕಂಪ್ಲೀಟ್ ಸಪ್ರಾಗಿ ಅಡಿಕೆ ನಿಂತು ಹೋಗಿದೆ ಚುಕ್ಕಿ ರೋಗದಿಂದ ರೋಗದಿಂದ ಅದು ಫಸ್ಟ್ ಚುಕ್ಕಿ ಅಂತ ನಮಗೆ ಗೊತ್ತಿರ್ಲಿಲ್ಲ ಏನು ನಾವು ಇಷ್ಟು ಎಲ್ಲ ಗೊಬ್ಬರ ಡೌಟ್ ಹಾ ಈಗ ನಮ್ಮ ಸ್ವದೇಶಿ ಗೊಬ್ಬರ ಕೊಟ್ಟ ಮೇಲೆ ಎಷ್ಟು ನಂಬಿಕೆ ಬಂದಿದೆ ಹೌದು ನೋಡುವಾಗ ನೋಡಿ ಇಲ್ಲೊಂದು ನೋಡಬಹುದು ಹೌದು ಎಲ್ಲ ಎಲೆಗಳಲ್ಲಿ ಚೇಂಜಸ್ ಇದೆ ನೋಡಿ ಇಲ್ಲೇ ನೋಡುವಾಗ ತಲೆ ಮೇಲೆ ಇದೆ ಇದೆಲ್ಲ ಫುಲ್ ಎಲೆ ಚುಕ್ಕಿ ಮೇಲೆ ಬಂದಿರೋ ಎಲ್ಲ ದೊಡ್ಡದು ಗಾತ್ರ ದೊಡ್ಡದು ಜೊತೆಯಲ್ಲಿ ಗ್ರೀನರಿ ಹಾ ತುಂಬಾ ಗ್ರೀನರಿ ಮೈನ್ ಮೈನ್ ಗ್ರೀನರಿ ಆಗೋದೆ ಮೈನ್ ನೋಡಿ ಕೆಳಗಿದೆ ಎಲ್ಲ ಎಲೆ ಚುಕ್ಕಿ ಇದೆ ಹೌದು ದೊಡ್ಡ ಎಲೆ ಅದು ಆ ಎರಡು ಎಲೆ ದೊಡ್ಡ ದೊಡ್ಡದಾಗಿ ಬಂದಿದೆ ಯಾವುದೇ ಎಲೆ ನೋಡಿದ್ರು ಕೆಳಗಡೆ ರೋಗ ಮೇಲಿಂದ ದೊಡ್ಡ ಎಲೆ ಮತ್ತು ಆರೋಗ್ಯ ಹೌದು ಇದಕ್ಕೆ ಕಾರಣ ಸರ್ ನೀವು ನಿಮ್ಮ ಭೂಮಿಗೆ ರಾಸಾಯನಿಕವನ್ನ ಕಡಿಮೆ ನೀವು ಜಾಸ್ತಿ ಬಳಸಿಲ್ಲ ಆ ಒಂದು ಕಾರಣದಿಂದ ನಿಮ್ಮ ತೋಟ ಒಂದು ಮೂವತ್ತು ವರ್ಷದಿಂದ ಹಿಂದೆ ಇದೆ ನಾನು ಕೂಡ ಒಂದು ಎಂಪ್ಲಾಯ್ ಆಗಿದ್ದೆ ಹಾ ಸೂಪರ್ ಸರ್ ಏನು ವರ್ಕ್ ಮಾಡ್ತಿದ್ದೆ ಸರ್ ನಾನು ಎನ್ ಎಂ ಪಿ ಟಿ ಅದು ಹಾ ಸೂಪರ್ ಸರ್ ಗವರ್ನಮೆಂಟ್ ಎಂಪ್ಲಾಯ್ ಆಗಿ ಸೂಪರ್ ಹಾ ವಿ ಆರ್ ಎಸ್ ಕೊಟ್ಟು ಬಂದು ಹಾ ಈ ಫರ್ಟಿಲೈಸರ್ ನಿಲ್ಲಿಸಿ ಇದು ಮಾಡಿ ಸಾವಯಕ್ಕೆ ಸೂಪರ್ ನೋಡಿ ಇದು ನೋಡಬಹುದು ಸರ್ ಈ ನೋಡಿ ಈ ಗಿಡ ಫುಲ್ ಎಲೆಚುಕ್ಕಿ ಚುಕ್ಕಿ ಆ ಎರಡು ಎಲೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಪೂರ್ತಿ ಎಲೆಚುಕ್ಕಿ ಚುಕ್ಕಿ ಇದರ ಬರ್ನ ಆದಂಗ ಆಗಿದೆ ಒಂದು ಎಲೆ ಆ ಕಡೆ ಬಂದಿದೆ ಫುಲ್ ಆರೋಗ್ಯವಾಗಿ ಇನ್ನೊಂದು ಎಲೆ ಸ್ವಲ್ಪ ಇಮಿಡಿಯೇಟ್ ಆಗಿ ಆಕ್ಷನ್ ಬರ್ತಾ ಇದೆ ಆರೋಗ್ಯದು ಈಗ ಈ ತರ ಎಲ್ಲ ಹೋಗಿರುವಂತದ್ದು ಈ ತರದ ಎಷ್ಟು ಗಿಡ ಬಂದಿದೆ ನೋಡಿ ಇದೊಂದು ಹೋಗಿದೆ ನೋಡಿ ಇದೊಂದು ಪಕ್ಕದಲ್ಲಿ ಎಳೆ ಸುಳಿ ರೋಗ ಬಂದ್ರೆ ಮತ್ತೆ ಪಕ್ಕ ಪಕ್ಕ ಹೋಗ್ತದೆ ಹಾ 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 ಇದು ಕೂಡ ಹೋಗುವ ಅಂದಾಜು ಇದು ಗಿಡ ಒಂದು ಎಲೆ ಓಪನ್ ಆಗಿದೆ ನಲವತ್ತು ವರ್ಷದ ಗಿಡದಲ್ಲಿ ತುಂಬಾ ಖುಷಿ ಆಗತ್ತೆ ಸರ್ ನಮ್ಮ ನಿಮಗೆ ಏನ್ ಹೇಳೋದಂದ್ರೆ ಸ್ವದೇಶಿ ಗೊಬ್ಬರ ಬಳಸಿದಿರಲ್ಲ ನಮ್ಮ ದೇಶದವರು ಅದು ಅದು ಭಾರಿ ಖುಷಿ ಸ್ವದೇಶಿ ಅಂತ ಹೇಳುವಾಗ ನನಗಾಯ್ತು ಸ್ವದೇಶಿ ಅಂದ್ರೆ ನಮ್ದಲ್ವಾ ಹೌದು ಹಾಗೆ ನಿಮ್ಮ ಯೂಟ್ಯೂಬ್ ನೋಡಿ ಸ್ವದೇಶಿ ಅಂತ ಅಂತ ನಿಮಗೆಲ್ಲ ಫೋನ್ ಮಾಡಿ ಇದು ಮಾಡಿ ಅದನ್ನು ಯೂಸ್ ಮಾಡಿದ್ವಿ ಈಗ ಸ್ವದೇಶಿ ಬಗ್ಗೆ ಹೆಂಗಿದೆ ಹೆಮ್ಮೆ ಹೆಂಗೇನು ಅನ್ಸುತ್ತೆ ಹೆಮ್ಮೆ ಉಂಟು ವಿಷಯದಲ್ಲಿ ನಿಜವಾಗ್ಲು ತುಂಬಾ ಥ್ಯಾಂಕ್ ಯು ವೆರಿ ಮಚ್ ಸರ್ ನೀವು ಆ ಸೆಲೆಕ್ಟ್ ಮಾಡಿದ್ರಿ ಗೊಬ್ಬರಕ್ಕೆ ನಿಜವಾಗ್ಲೂ ಎಲ್ಲರೂ ಸ್ವದೇಶಿಗೆ ಬಂದ್ರೆ ಈ ಪಟ್ಲ ಇದೇ ಹೋಗಿ ಹೌದೌದು ಹೌದು ಹೌದು ಸರ್ ಥ್ಯಾಂಕ್ ಯು ವೆರಿ ಮಚ್ ಸರ್ ನೋಡ ಇನ್ನು ಬೇರೆ ಆದ ಗಿಡ ಇದೆ ಈ ಸಾಧಾರಣ ಎಷ್ಟು ವರ್ಷದಿಂದ ನಿಮ್ಗೆ ಎಷ್ಟು ಸಮಯದಿಂದ ನಿಮ್ಗೆ ಈ ತರ ಸಮಸ್ಯೆ ಐತಿ ಇದು ಗಿಡ ಸಮಸ್ಯೆ ಈಗ ಒಂದು ಎರಡ್ ಮೂರು ವರ್ಷದಿಂದ ಉಂಟು ಓ ಮೂರು ವರ್ಷದಿಂದ ಇದು ಈಗ ಈ ತೀರ್ಮಾನ ಮಾಡಿ ಉಳಿಸ್ಕೊಂಡ್ರೆ ಫಸ್ಟ್ ಗೊತ್ತಾಗ್ಲಿಲ್ಲ ಯಾವ ಕಾಯಿಲೆ ಯಾವ್ದು ಅಂತ ನಾವು ಇಷ್ಟು ಒಳ್ಳೆ ತೋಟ ಇದು ಹೌದು ಬಹಳ ಒಳ್ಳೆ ತೋಟ ಈಗ ಏನಾಯ್ತಂತ ನನಗೆ ಇಷ್ಟು ಕೆಲಸ ಮಾಡಿದ್ರು ಪ್ರಯೋಜನ ಇದೆ ಈಗ ಒಂದು ಮನಸ್ಸಿಗೆ ಮಾنس ಈಗ ಬಂದಿದೆ ಕೃಷಿ ಹಾಳಾದ್ರೆ ನಮಗೆ ಅದೊಂದು ದೊಡ್ಡ ಇದಲ್ಲ ಹೌದು ಸರ್ ಕೃಷಿ ಇಲ್ಲದ್ರೆ ನಮ್ಮ ದೇಶನೇ ಇಲ್ಲ ಇದು ಒಳ್ಳೇದಾಗಿದೆ ಈಗ ಈ ಗಿಡ ಈ ಗಿಡದ ಬಗ್ಗೆ ಏನು ಅನ್ಸುತ್ತೆ ಸರ್ ನೋಡುವಾಗ ಹೌದು ನೋಡಿ ಇದು ದೊಡ್ಡದಾ ಹೌದು ಇದಿ ಇದಿ ಸಣ್ಣದು ಫುಲ್ ಗರಿಗೆ ಜೋತ ಬಿದ್ದಿದೆ ವಸಾದ್ ಬಂದ ಮೇಲೆ ಹಿಂಗಾರ ಒಣಗಿದೆ ಹೌದು ಹೋಗದಲಿ ಆಗೆ ಒಣಗಿದೆ ಮೇಲೆ ಒಂದು ಹಿಂಗಾರ ಓಪನ್ ಆಗಿದೆ ಚೆನ್ನಾಗಿ ಪಕ್ಕದಲ್ಲಿ ಕೂಡ ಓಪನ್ ಆಯ್ತು ಒಂದು ಬಂದಿದೆ ಗರ್ಭಾನು ಕಟ್ಟಿದೆ ಇದು ಗ್ರೇಟ್ ಸರ್ ಯಾಕಂದ್ರೆ ಎಲೆಚುಕ್ಕಿ ರೋಗದಲ್ಲಿ ಇಷ್ಟು ಬೇಗ ಒಂದು ಅಭಿವೃದ್ಧಿ ಆಗಿರೋದು ಗ್ರೇಟ್ ಇದೆಲ್ಲ ಅಭಿವೃದ್ಧಿಗೆ ಇಲ್ಲೊಂದು ಗಿಡಕ್ಕೆ ಪ್ರಾಬ್ಲಮ್ ಇತ್ತು ಎಲೆ ಸಣ್ಣದಾಗಿ ಸುಳಿ ರೋಗ ಸುಳಿ ರೋಗ ಇದು ನಲವತ್ ಇದು ನೋಡಿ ಇದು ಎಲೆ ಸಣ್ಣದಾಗಿರುವಂತದ್ದು ಎಲೆ ಇಲ್ಲಿ ಈಗ ಬಂದಿರೋ ಎಲೆ ದೊಡ್ಡದಾಗಿ ಬಂತು ಎಲೆ ದೊಡ್ಡದ್ ಬಂತಂದ್ರೆ ಬದುಕ್ತದೆ ಇದು ಹಂಡ್ರೆಡ್ ಪರ್ಸೆಂಟ್ ಬದುಕತ್ತೆ ತುದಿ ಸಣ್ಣದಾದ್ರೂ ಕೂಡ ಎಲೆ ದೊಡ್ಡದಾಯ್ತು ಒಳ್ಳೆ ಆಗಿದೆ ನೋಡಿ ಇದು ಎಲೆ ಚುಕ್ಕಿ ಬಂದು ಒಣಗಿರುವ ಗರಿ ಫುಲ್ ನೋಡಿ ಇಲ್ಲಿ ಕೂಡ ಎಲ್ಲ ಒಂಥರ ಆರೋಗ್ಯ ಕಮ್ಮಿ ಇರುವಂತದ್ದು ಇದಕ್ಕೆ ಎಷ್ಟು ಸಲ ಕೊಟ್ಟಿದ್ರೆ ಸರ್ ಒಂದ್ಸಲ ನೋಡಿ ಒಂದ್ಸಲ ಕೊಟ್ಟಿದ್ದು ಈ ಇದು ಗರಿ ಎಷ್ಟು ದೊಡ್ಡದಾಗಿ ಅಗಲ ಮತ್ತು ಗ್ರೀನರಿ ಯಾವ ಎಲೆ ಚುಕ್ಕಿ ಇರುವಂತದ್ದು ಕಂಟ್ರೋಲ್ ಆಗಿರುವಂತದ್ದು ಅಗಲವಾಗಿ ಸೂಪರ್ ಆಗಿದೆ ಇದು ನೋಡುವಾಗ ಏನ್ ಅನ್ಸುತ್ತೆ ನಿಮ್ಗೆ ಬೇಸಿಕ್ ಗಿಡ ಈ ಸಣ್ಣ ಗಿಡ ನೋಡ ತುಂಬಾ ಖುಷಿ ಆಗ್ತದೆ ಉದ್ದ ಉದ್ದ ಎಲೆ ಬಂದಿದೆ ಓಕೆ ಸೂಪರ್ ಆಗುತ್ತೆ ಸರ್ ಇದೊಂದು ಗಿಡ ಏನ್ ಹೇಳ್ತೀರಾ ಸರ್ ಏನ್ ಪ್ರಾಬ್ಲಮ್ ಆಗಿತ್ತು ಇದು ಅದರಲ್ಲಿ ಇಷ್ಟೋರೆಗೆ ಫಸ್ಟ್ ಆಗ್ಲಿಲ್ಲ ಇಷ್ಟೋರೆಗೆ ಅದನ್ನು ಕಡಿಯಲಿಕ್ಕೆ ಬಿಡದಲ್ಲಿ ಒಂದು ಗಿಡ ಹಾಕಿದ್ರು ನೋಡಿ ಇದು ಗೊನೆ ಬಿಟ್ಟಿದೆ ಈಗ ಒಂದು ಹಿಂಗಾರ ಬಂದಿದೆ ಅಂತ ಅಷ್ಟು ಹೆಲ್ತಿ ಇಲ್ಲ ಆಗಬೇಕು ನೋಡಿ ಮೇಲೆ ತುದಿ ಎಲೆ ಬಂದ್ಬಿಡ್ತು ಇದು ಕಡಿ ಅದಕ್ಕೆ ಗಿಡ ಬೇರೆ ಹಾಕಿದ್ರ ಹೆಚ್ಚು ಕಮ್ಮಿ ಹಾಕಿ ಎಷ್ಟು ಸಮಯ ಆಯ್ತು ನೋಡಿ ಎರಡು ವರ್ಷದ ಹಿಂದೆ ಇದು ಈ ತರ ಇದ್ದದ್ದು ಈಗ ಇದು ಒಂದು ವಿಶ್ವಾಸ ಉಳ್ಕೊಂಡಿದೆ ಇದು ಎಷ್ಟು ವರ್ಷ ಗಿಡ ಸರ್ ಇದು ಒಂದು ಇಪ್ಪತ್ತು ವರ್ಷ ಹಾ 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 ಇಪ್ಪತ್ತು ವರ್ಷ ಗಿಡ ಓಕೆ ಒಂದು ಆ ಒಂದು ಒಳ್ಳೆ ಆತ್ಮವಿಶ್ವಾಸ ಉಳ್ಕೊಂಡಂಗೆ ಆಯ್ತು ನಮಗೆ ಹೌದು ಇದು ಕೂಡ ಎಲೆ ಚುಕ್ಕಿ ಫುಲ್ ಬಂದು ಹೋಗಿರುವಂತದ್ದು ಮೇಲೆ ಇರುವ ಎಲೆ ಒಳ್ಳೆ ಗ್ರೀನರಿ ಇದು ಪಕ್ಕದಲ್ಲಿ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಆಗಿದೆ ಎಲ್ಲೋ ಮೇಲೆ ಬಂದಿರೋ ಎಲೆ ಅಗಲ ಸಾಯ್ತದಂತ ಕಾಯ್ತಾ ಇದ್ದೆ ಓ ಎಲ್ಲೋ ಆಗಿ ಓ ಸಾಯ್ತದೆ ಅನ್ಕೊಂಡಿದ್ರೆ ಎಲ್ಲ ಎಲೆ ಎಲ್ಲೋ ಆಗಿ ಹಾ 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 ಈಗ ಒಂದು ಮೇಲಿಂದ ಗ್ರೀನ್ ಉಂಟು ಅಂದ್ರೆ ಎಷ್ಟು ತಿಂಗಳ ಪ್ರೋಸೆಸ್ ಸರ್ ಇದು ಇದು ಒಂದು ಎರಡು ಸಲ ಆಯ್ತು ಹಾ ಎರಡು ಸಲಕ್ಕೆ ಆಗಿದೆ ಗ್ರೇಟ್ ಇದು ಏನಾಗಿತ್ತು ಸರ್ ಡಬಲ್ ಗಿಡ ಹಾಕಿದಿರಿ ಅದು ಕಂಪ್ಲೀಟ್ ಹೋಗಿತ್ತು ಓಹ್ ಏನು ಇರಲಿಲ್ಲ ಎಲ್ಲ ಹೋಗಿ ಹಾ ಮೇಲಿಂದ ಈಗ ಬರ್ತಾ ಉಂಟು ಹೌದು ನೋಡಬಹುದು ನೋಡಿ ಎಲ್ಲ ಜೋತ್ ಬಿದ್ದು ಹೋಗಿತ್ತು ಬಂದಾಗಿತ್ತು ಮೇಲಿಂದ ಹಾ ಬಂದಾಗಿದ್ದು ಈಗ ಓಪನ್ ಆಗಿದೆ ಓಪನ್ ಆಗಿದೆ ಓಪನ್ ಆಗಿದೆ ಎಷ್ಟು ಸಮಯ ಆಯ್ತು ಗಿಡ ಇಲ್ಲಿ ಯಾಕೆ ವರ್ಷ ನೋಡಿ ಅಂತ ಆಗಿತ್ತು ಬಂತು ಈಗ ಹೌದು ಕೂಡ ಹೌದು ಎಷ್ಟು ದೊಡ್ಡದೆಲೆ ಬಂದಿದೆ ಮತ್ತೆ ಹಿಂಗಾರ ದೊಡ್ಡದಾಗಿ ಬಂದಿದೆ ಹಳೆ ಹಿಂಗಾರ ಸಾದಾ ಉಂಟು ಈಗ ದೊಡ್ಡದಾಗಿ ಬಂದಿದೆ ನೋಡಿ ಈ ಗಿಡ ನೋಡಿ ಈ ಗಿಡ ಮುಂಚೆ ಹಿಂಗಾರ ನೋಡಿ ಅಲ್ಲ ನೋಡಿ ಒಂದು ಗಿಡ ನೆಟ್ಟಿದ್ದೀರಿ ಎಲ್ಲ ಓ ಇದೆ ಪಕ್ಕದಲ್ಲಿ ಹಾಕಿದಿರಿ ಓಹ್ ಇದು ಹಾಕಿದೀರಾ ಅಯ್ಯಯ್ಯೋ ನೋಡಿ ಕಡಿಲಿಕ್ಕೆ ಹಾಕಿದ್ರಲ್ಲಿ ಎರಡು ಎರಡು ನೋಡಿ ಎರಡು ಗೊನೆ ಬಂದಿದೆ ಹೌದು ತುಂಬಾ ಚೆನ್ನಾಗಿ ಗೊನೆ ಬಂದಿದೆ ನೋಡಿ ಇದು ಕಡಿಬೇಕು ಅಂತ ಇದ್ದಿದ್ದಕ್ಕೆ ಪಕ್ಕದಲ್ಲಿ ಗಿಡ ಹಾಕಿದ್ದು ಈಗ ಎರಡು ಇದು ಬಿಟ್ಟಿದೆ ನೋಡಿ ಎರಡು ಹಿಂಗಾರ ಚೆನ್ನಾಗಿದೆ ಅಂದ್ರೆ ಇದು ಬದುಕ್ತದೆ ಅನ್ನೋದು ಹಾ ಗಿಡ ಗಿಡ ನಿಧಾನವಾಗಿ ರೆಡಿ ಆಗ್ತದೆ ಹೌದು ರೆಡಿ ಆಗ್ತದೆ ಇದು ಬಿಟ್ಟಿರೋದು ಒಂದು ಎಂಟು ಹತ್ತು ಕಾಯಿ ಫಸ್ಟ್ ಹಳೇದು ಈಗ ನೀವು ಎರಡು ತಿಂಗಳಲ್ಲಿ ಬಂದಿರೋ ದೊಡ್ಡ ಹಿಂಗಾರ ಹೈಟ್ ಇದೆ ಮತ್ತೆ ಎರಡು ಗರ್ಭಾನು ರೆಡಿ ಆಗಿದೆ ನೋಡಿ ಪಕ್ಕ ಗರ್ಭ ರೆಡಿ ಆಗಿದೆ ಸಿಕ್ಕಾಪಟ್ಟೆ ಮೇಲೆ ನೋಡಿ ಇದ್ರೊಳಗೆ ಹೊಸ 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 ಚಿಗುರು ಕುಡಿ ಹೊಡಿತಾ ರೋಗ ಹೊಸದು ಬಂದಿರೋದು ಒಳ್ಳೆ ಎಲ್ಲ ದೊಡ್ಡದ ಬರೋ ಜೊತೆಯಲ್ಲಿ ಹಿಂಗಾರವನ್ನ ಒಳ್ಳೆ ಪ್ರೆಸೆಂಟೇಶನ್ ಮರ ನೋಡುವಾಗ ಸಪೂರ ಏನಿಲ್ಲ ನೋಡೋ ಖುಷಿ ಆಗ್ತದೆ ಎಲ್ಲದರಲ್ಲಿ ಇಂಗಾರದೊಳಗೆ ನೋಡಿ ಇದ್ರಲ್ಲಿ ನೋಡಿ ಸರ್ ಹಿಂಗಾರ ಹೆಂಗಿದೆ ಒಳ್ಳೆ ಹಿಂಗಾರ ಭಾರಿ ಮಿರಾಕಲ್ ಸರ್ ತುಂಬಾ ಖುಷಿ ಆಗತ್ತೆ ನಿಮ್ ತೋಟಕ್ಕೆ ಬಂದು ನನಗಂತೂ ಭಾರಿ ಸಮಾಧಾನ ಎಷ್ಟು ದೂರ ಬಂದಿದ್ದೀನಲ್ಲ ಅಂತ ಅನ್ಸಿಲ್ಲ ಅಯ್ಯೋ ಎಷ್ಟು ಒಳ್ಳೆ ತೋಟಕ್ಕೆ ಬಂದಿದ್ದೀನಲ್ಲ ಅನಿಸ್ತಾ ಇದೆ ಸರ್ ಓವರ್ ಆಲ್ ಆಗಿ ನಿಮಗೆ ಎಷ್ಟು ಪ್ರಮಾಣದ ಖುಷಿ ಇದೆ ಸರ್ ನನಗೆ ಈಗ ಒಂದು ಇದಾಗಿದೆ ಯಾಕಂದ್ರೆ ಸಾಯ್ತಾ ಇರೋ ಗಿಡದಲ್ಲಿ ನೋಡುವ ಈಗ ಹಿಂಗಾರ ದೊಡ್ಡ ದೊಡ್ಡ ಬರುವಾಗ ಧೈರ್ಯ ಉಂಟು ಉಂಟು ಹೌದು ओके सर थैंक यू वेरी मच धन्यवाद सर थैंक यू वेरी मच सर ओके